ಆತ್ಮೀಯ ಸ್ನೇಹಿತರೆ, ಮರಳಿ ಮನೆಗೆ ಪದ್ಯಭಾಗದ ಪ್ರಶ್ನೋತ್ತರ ಹಾಗೆ ಭಾಷಾ ಚಟುವಟಿಕೆ ನೋಡೋಣ. ಮರಳಿ ಮನೆಗೆ ಕವಿ ಪರಿಚಯ. ಕವಿ ಅರವಿಂದ ಮಾಲಗತ್ತಿ. ಕಾಲ ಕ್ರಿಸ್ತಶಕ 1956. ಸ್ಥಳ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ. ಕವನ ಸಂಕಲನಗಳು ಮೂಕನಿಗೆ ಬಾಯಿ ಬಂದಾಗ, ಕಪ್ಪು ಕಾವ್ಯ, ಮೂರನೆಯ ಕಣ್ಣು, ನಾದ ನಿನಾದ ಇತ್ಯಾದಿ. ಆಕಾರ ಗ್ರಂಥ ವಿಶ್ವತೋಮುಖ, ಹೂಬಲು ಬಾರ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬುದ್ಧನು ಲುಂಬಿನಿಯ ವನಕ್ಕೆ ಯಾವ ರೀತಿ ಬರಬೇಕು? ಬುದ್ಧನು ಲುಂಬಿನಿಯ ವನಕ್ಕೆ ವೈಶಾಖ ಬಂದಂತೆ ಬರಬೇಕು. ಮನೆಯ ಬಾಗಿಲು ಯಾರಿಗಾಗಿ ತೆರೆದಿಹುದು? ಮನೆಯ ಬಾಗಿಲು ಬುದ್ಧನಿಗಾಗಿ ತೆರೆದಿಹುದು. ಮಹಾಮನೆಯಲ್ಲಿ ಯಾವ ಮಂತ್ರವನ್ನು ಸಾರಬೇಕು? ಮಹಾಮನೆಯಲ್ಲಿ ಮಹಾಮಂತ್ರವನ್ನು ಸಾರಬೇಕು. ನಮ್ಮ ನಡೆ ಯಾರ ನಡೆಯಂತೆ ಇರಬೇಕು? ನಮ್ಮ ನಡೆ ಬುದ್ಧನ ನಡೆಯಂತೆ ಇರಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಬುದ್ಧನೆಂದರೆ ಏನೇನು ಎಂದು ಕವಿಗಳು ಹೇಳುತ್ತಾರೆ? ಜಗತ್ತಿನ ಭವ್ಯವಾದ ಮನುಜರಾಗಿ ಬಾಳಲು ಬುದ್ಧನ ಉಪದೇಶದ ಮಹತ್ವವನ್ನು ಅರಿಯಬೇಕು. ಬುದ್ಧನೆಂದರೆ ಸತ್ಯ, ಶಾಂತಿ, ಕ್ರಾಂತಿಯ ದ್ಯೋತಕ. ಕರುಣೆ, ಬೆಳಕು ನಮಗೆ ಅವಶ್ಯಕವಿದೆ. ಬುದ್ಧನ ಬರುವಿಕೆ ಲುಂಬಿನಿಯ ಬನಕ್ಕೆ ವೈಶಾಖ ಬಂದಂತೆ ಎಂಬುದಾಗಿ ಬುದ್ಧನ ಬಗ್ಗೆ ಕವಿಗಳು ಹೇಳುತ್ತಾರೆ. ಭವ್ಯ ಮನುಜರಾಗಿ ಬಾಳಲು ನಮ್ಮಲ್ಲಿ ಇರಬೇಕಾದ ಗುಣಗಳಾವುವು? ಜಗದ ಎಲ್ಲ ಜನತೆಯ ಹಿತವೇ ಎಲ್ಲ ಜನರ ಸುಖವು, ಅದು ನಮ್ಮ ಉಸಿರು. ನಮ್ಮ ಮನೆಯ ರೀತಿ ನೀತಿಯು ಅದುವೇ ಮಹಾಮನೆಯ ಮಹಾಮಂತ್ರ. ನಾವೆಲ್ಲರೂ ದಿವ್ಯವಾದ ಜಗದ ಭವ್ಯವಾದ ಉತ್ತಮ ವ್ಯಕ್ತಿಗಳಾಗಿ ಬಾಳಲು ನಮ್ಮಲ್ಲಿ ಈ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಬುದ್ಧನು ಬೋಧಿಸಿದ ಪಂಚಶೀಲ ತತ್ವಗಳು ಯಾವುವು? ಪಂಚಶೀಲ ತತ್ವಗಳು ಯಾವುದೇ ಜೀವಿಗಳನ್ನು ಕೊಲ್ಲದಿರುವುದು ಅಥವಾ ಹಿಂಸೆ ಮಾಡದಿರುವುದು, ನಮ್ಮದಲ್ಲದ ವಸ್ತುವನ್ನು ಕದಿಯದಿರುವುದು ಅಥವಾ ತೆಗೆದುಕೊಳ್ಳದಿರುವುದು, ಶೀಲಹರಣ ಮಾಡದಿರುವುದು ಅಥವಾ ಅತ್ಯಾಚಾರ ಮಾಡದಿರುವುದು, ಸುಳ್ಳನ್ನು ಹೇಳದಿರುವುದು ಅಥವಾ ಅಸತ್ಯವನ್ನು ನುಡಿಯದಿರುವುದು, ಮಾದಕ ಪಾನೀಯ ಅಥವಾ ಮಾದಕ ವಸ್ತುಗಳನ್ನು ಸೇವಿಸದಿರುವುದು.
ಬುದ್ಧನ ನಡೆಯೇನು ವಿವರಿಸಿ. ನಾವು ದಿವ್ಯವಾದ ಜಗತ್ತಿನ ಭವ್ಯವಾದ ಮನುಜರಾಗಿ ಬದುಕಬೇಕಾದರೆ ಬುದ್ಧನ ಉಪದೇಶ ಅನುಸರಿಸುವುದು ಬಹುಮುಖ್ಯವಾಗಿದೆ. ನಾವೆಲ್ಲರೂ ಜಾತಿಯ ಸೀಮೆಯಾಚೆಗೆ ಬಂದು, ಧರ್ಮದ ಗಡಿಯಾಚೆಗೆ ನಿಂತು, ಲಿಂಗಭೇದ ಮಾಡದೆ ಮೇಲು ಕೀಳು ಮನೋಭಾವನೆಯನ್ನು ತೊರೆದು ಬಾಳಿ ಬದುಕಲು ನಮ್ಮ ನಡೆ ಬುದ್ಧನ ಕಡೆಗೆ ಇರಬೇಕು. ನಮ್ಮ ನುಡಿಯು ಬುದ್ಧನ ನುಡಿಯಾಗಬೇಕು. ಅದಕ್ಕೆ ಬುದ್ಧನು ನಮ್ಮ ಮನೆಗೆ ಮನಕ್ಕೆ ಮರಳಿ ಬರಬೇಕು ಎಂದು ಕವಿಯು ಹೇಳಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮರಳಿ ಮನೆಗೆ ಕವನದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬುದ್ಧನ ಆಗಮನದ ಪ್ರಸ್ತುತತೆಯನ್ನು, ಇಂದಿನ ಜಗದ ಕತ್ತಲೆಯನ್ನು ಹೋಗಲಾಡಿಸಲು ಬುದ್ಧನ ಬರುವಿಕೆಯ ಅವಶ್ಯಕತೆ ನಮಗೆ ಇದೆ. ಮರಳಿ ಮನೆಗೆ ಕತ್ತಲನ್ನು ದಾಟಿ ಬೆಳಕಿನೆಡೆಗೆ ಸಾಗಬೇಕಾಗಿದೆ. ಜಗತ್ತಿನ ಭವ್ಯವಾದ ಮನುಜರಾಗಿ ಬಾಳಲು ಬುದ್ಧನ ಉಪದೇಶದ ಮಹತ್ವವನ್ನು ಅರಿಯಬೇಕು. ಬುದ್ಧನೆಂದರೆ ಸತ್ಯ, ಶಾಂತಿ, ಕ್ರಾಂತಿ ದ್ಯೋತಕ. ಬುದ್ಧನ ಬರುವಿಕೆ ಲುಂಬಿನಿಯ ಬನಕ್ಕೆ ವೈಶಾಖ ಬಂದಂತೆ ಎಂದು ಕವಿ ಹೇಳುತ್ತಾರೆ. ಬೋಧಿ ವೃಕ್ಷದ ಅಡಿ ಬುದ್ಧನಿಗೆ ಜ್ಞಾನೋದಯವಾಯಿತು. ಆತನೇ ನಮಗೆ ತಂದೆ ತಾಯಿ, ಆತನ ಉಪದೇಶ ನಮಗೆ ರಕ್ಷಣೆ. ಜಗದ ಎಲ್ಲ ಜನತೆಯ ಹಿತವೇ ಎಲ್ಲ ಜನರ ಸುಖವು, ಅದು ನಮ್ಮ ಉಸಿರು. ನಮ್ಮ ಮನೆಯ ರೀತಿ ನೀತಿ ಅದುವೇ ಮಹಾಮನೆಯ ಮಹಾಮಂತ್ರ. ಉತ್ತಮ ವ್ಯಕ್ತಿಗಳಾಗಿ ಬಾಳಲು ನಮ್ಮಲ್ಲಿ ಈ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ನಾವೆಲ್ಲರೂ ಜಾತಿಯ ಸೀಮೆಯಾಚೆಗೆ ಬಂದು, ಧರ್ಮದ ಗಡಿಯಾಚೆಗೆ ನಿಂತು, ಲಿಂಗಭೇದ ಮಾಡದೆ ಮೇಲು ಕೀಳು ಮನೋಭಾವನೆಯನ್ನು ತೊರೆದು ಬಾಳಿ ಬದುಕಲು ನಮ್ಮ ನಡೆ ಬುದ್ಧನ ಕಡೆಗೆ ಇರಬೇಕು. ನಮ್ಮ ನುಡಿಯು ಬುದ್ಧನ ನುಡಿಯಾಗಬೇಕು. ಅದಕ್ಕೆ ಬುದ್ಧನು ನಮ್ಮ ಮನೆಗೆ ಮನಕ್ಕೆ ಮರಳಿ ಬರಬೇಕು ಎಂಬುದು ಈ ಕವನದ ಆಶಯವಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಬಾರಯ್ಯ ಬಾರೋ ಬೆಳಕಿನ ಆದಿಗೆ ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ವಿಶ್ವತೋಮುಖ ಹೂಬಲು ಬಾರ ಕವನ ಸಂಕಲನದಿಂದ ಆಯ್ದ ಮರಳಿ ಮನೆಗೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿಗಳು ಬುದ್ಧನನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಲು ಬುದ್ಧನು ಕತ್ತಲೆಯನ್ನು ದಾಟಿ ಬೆಳಕಿನೆಡೆಗೆ ಬರಬೇಕೆಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ: ಇಂದಿನ ದಿನಗಳಲ್ಲಿ ಬುದ್ಧನ ಸಂದೇಶಗಳು ಹೆಚ್ಚು ಪ್ರಸ್ತುತವಾಗಿವೆ. ಬುದ್ಧನ ತತ್ವಗಳು ಮತ್ತೆ ಬೆಳಕಿಗೆ ಬರಬೇಕು ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ.
ಬುದ್ಧನೆಂದರೆ ಕರುಣೆ, ಬುದ್ಧನೆಂದರೆ ಬೆಳಕು. ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ವಿಶ್ವತೋಮುಖ ಹೂಬಲುಬಾರ ಕವನ ಸಂಕಲನದಿಂದ ಆಯ್ದ ಮರಳಿ ಮನೆಗೆ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿಗಳು ಬುದ್ಧನನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಬುದ್ಧನ ಸತ್ಯ, ಶಾಂತಿ, ಕರುಣೆಯ ಬೆಳಕು ಉತ್ತಮ ವ್ಯಕ್ತಿಗಳನ್ನಾಗಿ ಬಾಳಲು ಬುದ್ಧನ ಉಪದೇಶದ ಅವಶ್ಯಕತೆ ಇದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ: ಇಂದಿನ ದಿನಗಳಲ್ಲಿ ಬುದ್ಧನ ಈ ಗುಣಗಳು ಅವಶ್ಯಕವಾಗಿರುವುದನ್ನು ಕವಿ ತಿಳಿಸಿರುವ ರೀತಿ ಸ್ವಾರಸ್ಯಪೂರ್ಣವಾಗಿದೆ. ಬಯಲಿನಲ್ಲಿ ಬಂದನ ಮೆಚ್ಚಳಾ ತಾಯಿ. ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ವಿಶ್ವತೋಮುಖ ಹೂಬಲುಬಾರ ಕವನ ಸಂಕಲನದಿಂದ ಆಯ್ದ ಮರಳಿ ಮನೆಗೆ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿಯು ಬುದ್ಧನ ಉಪದೇಶವನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಬೋಧಿ ವೃಕ್ಷದಡಿ ಬುದ್ಧನಿಗೆ ಜ್ಞಾನೋದಯವಾಯಿತು. ಆತನೇ ನಮ್ಮ ತಂದೆ ತಾಯಿ ಬಂಧು ಬಳಗ, ಆತನ ಉಪದೇಶ ನಮಗೆ ರಕ್ಷಣೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ: ವಿಶಾಲ ಹೃದಯಿಯಾದ ಬುದ್ಧನನ್ನು ನಮ್ಮ ಹಲವಾರು ಸಂಬಂಧಗಳೊಂದಿಗೆ ಪರಿಭಾವಿಸುವುದು ಸ್ವಾರಸ್ಯಪೂರ್ಣವಾಗಿದೆ. ದಿವ್ಯ ಜಗದ ಭವ್ಯ ಮನುಜರಾಗಿ ನೀವು ಬಾಳಿರೋ. ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ವಿಶ್ವತೋಮುಖ ಹೂಬಲುಬಾರ ಕವನ ಸಂಕಲನದಿಂದ ಆಯ್ದ ಮರಳಿ ಮನೆಗೆ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿಯು ಮನುಷ್ಯರನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಜನರ ಹಿತವೇ ಜಗದ ಸುಖವು ನಮ್ಮ ಉಸಿರ ರೀತಿಯ ನೀತಿಯನ್ನು ತಿಳಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ: ಸರ್ವೇ ಜನಃ ಸುಖಿನೋ ಭವಂತು ಎಂಬಂತೆ ಬಹುಜನತೆಯ ಸುಖವನ್ನು ಬಯಸುವ ಮೂಲಕ ಮಾನವೀಯತೆಯಿಂದ ಬಾಳಬೇಕು ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ. ಬುದ್ಧ ನಡೆಯಮ್ಮ ನಡೆ, ಬುದ್ಧ ನುಡಿಯಮ್ಮ ನುಡಿ. ಈ ವಾಕ್ಯವನ್ನು ಅರವಿಂದ ಮಾಲಗತ್ತಿಯವರ ವಿಶ್ವತೋಮುಖ ಹೂಬಲುಬಾರ ಕವನ ಸಂಕಲನದಿಂದ ಆಯ್ದ ಮರಳಿ ಮನೆಗೆ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿಯು ಮನುಷ್ಯರ ನಡೆಯನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ನಾವೆಲ್ಲರೂ ಜಾತಿ, ಧರ್ಮ, ಲಿಂಗ ಭೇದ, ಮೇಲು ಕೀಳು ಭಾವನೆ ತೊರೆದು ಬಾಳಬೇಕೆಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುವರು. ಸ್ವಾರಸ್ಯ: ಸರ್ವ ಸಮಾನತೆಯಿಂದ ಕೂಡಿದ ಸಮಾಜ ನಿರ್ಮಾಣವಾಗಬೇಕಾದಲ್ಲಿ ನಾವು ಬುದ್ಧನ ನಡೆನುಡಿಗಳನ್ನು ಪಾಲಿಸಬೇಕೆಂದಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ನಿತ್ಯ, ಅನಿತ್ಯ, ಸತ್ಯ, ಅಸತ್ಯ.
ನಮ್ಮುಸಿರು ಲೋಪಸಂಧಿ, ಸೀಮೆಯಾಚೆ ಆಗಮಸಂಧಿ, ರಥ ತೇರು, ಪಥ ದಾರಿ, ಸುಖವು ಪ್ರಥಮ ವಿಭಕ್ತಿ, ಮನೆಗೆ ಚತುರ್ಥಿ ವಿಭಕ್ತಿ, ನಿತ್ಯ ನಿಚ್ಚ, ವೈಶಾಖ ಬೇಸಿಗೆ.